ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಪಟಪಟ ಅಂತ HAIR OIL ಮಾಡೋದನ್ನು ಹೇಳ್ತಾ ಇದ್ದೀನಿ. ಇದನ್ನು ಅಮ್ಮ ಮಾಡಿಕೊಡ್ತಾರೆ ನಮಗೆ, ನಾವು ಇದನ್ನು ಬಳಸ್ತೀವಿ. ಇದ್ರ ರಿಸಲ್ಟ್ ಹೇಗಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ಆಯಿಲ್ ಮಾಡೋಕ್ಕೆ ಬೇಕಾಗಿರೋದು ವೀಳ್ಯದೆಲೆ ಮತ್ತು ಪುದೀನ. ವೀಳ್ಯದೆಲೆ ಪುದೀನನ ಚೆನ್ನಾಗಿ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಒಲೆ ಮೇಲೆ ಕೊಬ್ಬರಿ ಎಣ್ಣೆನ ಸಣ್ಣ ಉರಿಲಿ ಕಾಯಕ್ಕಿಟ್ಟು ಅದು ಸ್ವಲ್ಪ ಕಾಯ್ತಾ ಇದೆ ಅನ್ನೋವಾಗ ಕಟ್ ಮಾಡ್ಕೊಂಡಿರೋ ಎಲೆಗಳನ್ನ, ಅಂದರೆ ವೀಳ್ಯದೆಲೆ ಪುದೀನ ಎಲೆ ಹಾಕಿ ಸಣ್ಣ ಉರಿಲಿ ಅದನ್ನು ಚೆನ್ನಾಗಿ ತಿರುಗಿಸ್ತಾ ಬರಬೇಕು. ಆಗ ಆ ಎಲೆ ಮತ್ತು ಪುದೀನ ಇರುತ್ತಲ್ಲ, ಅದರಲ್ಲಿರೋ ಅಂಶ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬಿಟ್ಕೊಳ್ತಾ ಹೋಗುತ್ತೆ. ಇದನ್ನು ಎಲ್ಲಿವರೆಗೂ ಮಾಡಬೇಕು ಅಂದರೆ ಆ ಎಲೆ ಎಲ್ಲ ಎಣ್ಣೆಲಿ ಕರ್ದಂಗಾಗಿ ಎಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ, ಅಲ್ಲಿವರೆಗೂ ಮಾಡಬೇಕು. ಈ ಎಣ್ಣೆಯಿಂದ ಏನು ಲಾಭ ಅಂತಂದರೆ ತಲೆ ಹೊಟ್ಟು ನಿವಾರಣೆ ಆಗುತ್ತೆ ಮತ್ತು ಕೂದಲ ಬೆಳವಣಿಗೆ ಆಗುತ್ತೆ. ಇದನ್ನು ಬಳಸ್ತಾ ಬನ್ನಿ. ಇದನ್ನು ಹೇಗೆ ಬಳಸಬೇಕು ಅಂದರೆ ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಹಚ್ಕೊಂಡು ಒಂದು ಗಂಟೆ ಬಿಟ್ಟು ಸ್ನಾನ ಮಾಡೋದು, ಆಮೇಲೆ ಅಥವಾ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡೋದು. ಈ ರೀತಿ ಮಾಡೋದ್ರಿಂದ ಹೊಟ್ಟು ಬರೋದು ಕಡಿಮೆ ಆಗುತ್ತಾ ಮತ್ತು ಕೂದಲು ಬೆಳವಣಿಗೆ ಕೂಡ ಆಗುತ್ತೆ. ಈ ಎಣ್ಣೆ ಎಲ್ಲ ಅದು ಚೆನ್ನಾಗಿ ಕರಿದಾದ್ಮೇಲೆ 4-5 ಲವಂಗನ ಹಾಕಿ ಆ ಲವಂಗ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಅದೆಲ್ಲ ತನ್ನ ಅಂಶನ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ತಿರುವಿ ಬಾಡಿಸ್ಬೇಕು. ಆಮೇಲೆ ಒಲೆನ ಆಫ್ ಮಾಡಿ ತಣ್ಣಗಾದ್ಮೇಲೆ ಒಂದು ಡಬ್ಬೀಲಿ ತುಂಬಿಟ್ಕೊಳ್ಳೋದು.